ಎಲ್ಲರಿಗೂ ನಮಸ್ಕಾರ. ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಯಾಕೆ ಬೇಕು ನೂರು ವೇಷ, ಯಾಕೆ ಬೇಕು ನೂರು ಮೋಸ ಎಂಬ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಎಷ್ಟೇ ದುಡಿದು ಇಟ್ಟರೂ, ಎಷ್ಟೇ ದುಡ್ಡು ಇದ್ದರೂ, ಎಷ್ಟೇ ದುಡಿದು ಇಟ್ಟರೂ, ಎಷ್ಟೇ ದುಡ್ಡು ಇದ್ದರೂ, ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗೋ ಮಳದುದ ಜಾಗಕ್ಕೆ, ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗೋ ಮಳದುದ ಜಾಗಕ್ಕೆ, ಏಕೆ ಬೇಕೋ ನೂರು ವೇಷ, ಏಕೆ ಬೇಕೋ ನೂರು ಮೋಸ ಮನುಸ, ಏಕೆ ಬೇಕೋ ನೂರು ವೇಷ, ಏಕೆ ಬೇಕೋ ನೂರು ಮೋಸ ಮನುಸ, ಏಕೆ ಬೇಕೋ ನೂರು ವೇಷ, ಏಕೆ ಬೇಕೋ ನೂರು ಮೋಸ. ಎಷ್ಟೇ ದುಡಿದು ಇಟ್ಟರೂ, ಎಷ್ಟೇ ದುಡ್ಡು ಇದ್ದರೂ, ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗೋ ಮಳದುದ ಜಾಗಕ್ಕೆ, ಏಕೆ ಬೇಕೋ ನೂರು ಮೋಸವು, ಏಕೆ ಬೇಕೋ ನೂರು ವೇಷವು, ಏಕೆ ಬೇಕೋ ನೂರು ವೇಷವು, ಏಕೆ ಬೇಕೋ ನೂರು ಮೋಸವು. ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗ ಮಳದುದ ಜಾಗಕ್ಕೆ ಮಾಡಬೇಕೋ ದೇವರು ಮೆಚ್ಚೋ ಕೆಲಸವ. ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗ ಮಳದುದ ಜಾಗಕ್ಕೆ ಮಾಡಬೇಕೋ ದೇವ ಮೆಚ್ಚೋ ಕೆಲಸವ ಮನುಸ, ಮಾಡಬೇಕೋ ದೇವ ಮೆಚ್ಚುವ ಕೆಲಸವ. ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗೋ ಮಳದುದ ಜಾಗಕ್ಕೆ ಎಂದು ಮಾಡಬೇಡವೋ ಕೆಟ್ಟ ಕೆಲಸವ, ಎಂದು ಮಾಡಬೇಡವೋ ಕೆಟ್ಟ ಕೆಲಸವ ಮನುಸ, ಎಂದು ಮಾಡಬೇಡವೋ ಕೆಟ್ಟ ಕೆಲಸವ. ಕೆಟ್ಟ ಕೆಲಸ ಮಾಡಿಬಿಟ್ಟರೆ ಕಟ್ಟಿ ಹೋಗುವೆ ಪಾಪ ಎಂಬ ದೊಡ್ಡ ಗಂಟ ಮನುಸ. ಕೆಟ್ಟ ಕೆಲಸ ಮಾಡಿಬಿಟ್ಟರೆ ಕಟ್ಟಿ ಹೋಗುವೆ ಪಾಪ ಎಂಬ ದೊಡ್ಡ ಗಂಟ ಮನುಸ, ಕಟ್ಟಿ ಹೋಗುವೆ ಪಾಪ ಎಂಬ ದೊಡ್ಡ ಗಂಟ ಮನುಸ, ಕಟ್ಟಿ ಹೋಗುವೆ ನಿತ್ಯ ಪಾಪ ಎಂಬ ದೊಡ್ಡ ಗಂಟ, ನಿತ್ಯ ಕಟ್ಟಿ ಹೋಗುವೆ ಪಾಪ ಎಂಬ ದೊಡ್ಡ ಗಂಟ ಮನುಸ, ಕಟ್ಟಿ ಹೋಗುವೆ ಪಾಪ ಎಂಬ ದೊಡ್ಡ ಗಂಟ. ಎಷ್ಟೇ ದುಡಿದು ಇಟ್ಟರೂ, ಎಷ್ಟೇ ದುಡ್ಡು ಇದ್ದರೂ, ಗೇಣು ಹೊಟ್ಟೆಗೆ ತುಂಡು ಬಟ್ಟೆಗೆ ಮಲಗ ಮಳದುದ ಜಾಗಕ್ಕೆ ಏಕೆ ಬೇಕೋ ನೂರು ವೇಷವು, ಏಕೆ ಬೇಕೋ ನೂರು ಮೋಸವು ಮನುಷ್ಯ, ಏಕೆ ಬೇಕೋ ನೂರು ವೇಷವು, ಏಕೆ ಬೇಕೋ ನೂರು ಮೋಸವು ಮನುಷ್ಯ, ಏಕೆ ಬೇಕೋ ನೂರು ವೇಷವು, ಏಕೆ ಬೇಕೋ ನೂರು ವೇಷವು.